ಬಂಧು ಬಳಗವೆಲ್ಲ ನೆಲೆಯಾಗಲು ಬಲೆಯಾಗಿ ಬಾಬಾ, ನೊಂದು ನಲುಗಿರುವ ಜನರ ಶಿಲೆಯೊಳಗಿನ ಕಲೆಯಾಗಿ ಬಾಬಾ, ಕೋಟಿ ದೇವರ ನೆನೆದು ಕಂಗೆಟ್ಟ ಕಲ್.
ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್. ಜೈ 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 ಭೀಮ್. ಜೈ ಭೀಮ್. ಜಯವಾಗಲಿ ಜಯವಾಗಲಿ. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ ಜೈ ಜೈ.
ಇವತ್ತು ಇಡೀ ಪ್ರಪಂಚದ ಐತಿಹಾಸಿಕ ದಿನ ಮೇ 1. ಇದನ್ನು ಮೇ ಡೇ ಅಂತ ಕರಿತೀವಿ. ಇಡೀ ವಿಶ್ವದಲ್ಲಿ ಕಾರ್ಮಿಕರಿಗೆ ಒಂದು ನ್ಯಾಯ ಸಿದ್ದಂಥ ಇದು. ಚಿಕಾಗೋ ನಗರದಲ್ಲಿ ನಡೆದಂಥ ನರಮೇಧದ ಹಿನ್ನೆಲೆಯಲ್ಲಿ ಇಡೀ ಪ್ರಪಂಚ ಕಾರ್ಮಿಕರಿಗೆ ಒಂದು ಶಕ್ತಿ ಬಂದಂಥದ್ದು. ಆ ಹಿನ್ನೆಲೆಯಲ್ಲಿ ಇಲ್ಲಿ ರಾಮಚಂದ್ರ ನಗರ ಅಂತೇಳಿ ಹೆಸರಿದೆ. ಇದು ರಾಮಚಂದ್ರ ನಗರ ಅಂದರೆ ಹೋರಾಟಗಾರ ರಾಮಚಂದ್ರ ನಗರ. 1992ರಲ್ಲಿ PVC ಹೆಸರಲ್ಲಿ ಆವಾಗ ನಮ್ಮ ಜಿಗಣಿ ಶಂಕರ್ ಸಾಹೇಬರು ಎಲ್ಲ ಅವರ ನೇತೃತ್ವದಲ್ಲಿ 41 ದಿವಸ ವಿಧಾನಸೌಧದ ಮುಂದೆ ಬಂಗಾರಪ್ಪನವ್ರ ಪೀರಿಯಡಲ್ಲಿದ್ವಿ. ಆ ಸಂದರ್ಭದಲ್ಲಿ ಕೆಲವು ಊರುಗಳಿಗೆ ಸೈಟ್ ಆಗಬೇಕು, ಕೆಲವು ಊರುಗಳಿಗೆ ಜಮೀನು ಸಿಗಬೇಕು ಅಂತ ಹೋರಾಟ ಆಯಿತು. ಆ ಸಂದರ್ಭದಲ್ಲಿ 41 ದಿವಸ ನಮ್ಮ ಜೊತೆಯಲ್ಲಿದ್ದು, ಬೆಳಗ್ಗೆ ಬಂದವರು ರಾತ್ರಿ ಎಲ್ಲ ಇದ್ದು ತಿರ್ಗಿ ಮಾರನೇ ದಿವಸ ಸಾಯಂಕಾಲ 4 ಗಂಟೆಗೆ ಅಣ್ಣ ಊರಿಗೆ ಹೋಗಿ ಬರ್ತೀನಿ ಅಂತಂದರು. ಊರಿಗೆ ಹೋಗ್ಬಪ್ಪ ಅಂದೆ, ನಾನು ಅಲ್ಲೇ ಇದ್ದೆ. ಆಮೇಲೆ 6 ಗಂಟೆ 7 ಗಂಟೆಯಲ್ಲಿ ನಮ್ಮ ತಮ್ಮ ರವಿಯವರು ಬಂದರು. 92ರಲ್ಲಿ ಇದೆ ಬಂದರು. ಏನು ಇಷ್ಟೊತ್ತಲ್ಲಿ, ಯಾಕೆ ಇಷ್ಟೊತ್ತಲ್ಲಿ? ಆವಾಗ ಬಸ್ಸುಗಳು ಆವಾಗ ಇವೆಲ್ಲ ಏನೂ ಇರಲಿಲ್ಲ. ಆವಾಗ ಅಣ್ಣ ಹಿಂಗೆ ರಾಮಚಂದ್ರ ಹೋಗ್ಬಿಟ್ಟ ಅಂತ, ಎಲ್ಲಿ ನೆರಳೂರು ಗೇಟಲ್ಲಿ. ಇಲ್ಲಿಗೆ ಬಂದವನು ಅವರು ಮಿಸ್ಸಸ್ಸು ಹುಸ್ಕೂರಲ್ಲಿದ್ದಾರೆ. ಅಲ್ಲಿ ಊರಬ್ಬ ಏನೋ ಇತ್ತಂತೆ. ಸೊ ಅಲ್ಲಿ ಹೋಗಿ ಸೈಕಲಲ್ಲಿ ಹೋಗುವಾಗ ನೆರಳೂರು ಗೇಟಲ್ಲಿ ಆಕ್ಸಿಡೆಂಟ್ ಆಗೋದು. ಅದಕ್ಕೆ ನನ್ನ ಹೆಸರು ಇಡಬೇಕು ಅಂತ ಇಲ್ಲಿ ಎಲ್ಲ ಲೋಕಲವರು ಎಲ್ಲ ಇದಾಯಿತು. ಬೇಡಪ್ಪ ಅವರು ಹೋರಾಟಗಾರ, ಅವನ ಹೆಸರಿರಲಿ ಅಂತೇಳಿ ಅಲ್ಲಿ ಇದಾಯಿತು. ಇದು ಹಿನ್ನೆಲೆ. ಮಹತ್ತರವಾದಂಥದ್ದು ಏನು ಅಂದರೆ, ಇದು ಸನ್ನದ್ದು ಜಾಗ ಇದು. ಇಲ್ಲ ನಮ್ಮ ಇಚ್ಚಂಗೂರ ಒಬ್ಬ ರೆಡ್ಡಿ ಮಹಾನ್ ಭಾವರು ಇಲ್ಲಿ ಮಾಡ್ತಾಯಿದ್ರು. ಸೊ ಅವ್ರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಈ ಜಾಗನ ತೋರಿಸಿದ್ರು. ಸೊ ಹಾಗಾಗಿ ಇಲ್ಲಿ ಇದು KDB ಜಮೀನು. ಈ KDB ಜಮೀನು ವಿರುದ್ಧ ನಾವು ಹೋರಾಟ ಮಾಡಿ ಇಲ್ಲಿ ಸೈಟ್ಗಳನ್ನು ಆ ಕಾಲಕ್ಕೆ ಕೆಲವರಿಗೆ ಸೀಮಿತ ಆಯಿತು. ಆಮೇಲೆ ಹೋಗ್ತಾ ಆವತ್ತಿನ ಹಿರಿಯರು, ಇಚ್ಚಂಗೂರಿನ ಎಲ್ಲ ಹಿರಿಯರು, ಇವತ್ತೆಲ್ಲ ನಾವೇನು ರಮೇಶು ನಾವೆಲ್ಲ ಮುನ್ಷಾಮ್ರಿ ಆದಿಯಾಗಿ ಎಲ್ಲ ನಿಂತಿದ್ದೀವಿ. ನಾವೆಲ್ಲ ಆವಾಗೆಲ್ಲ ಸಣ್ಣವರು, ಆವಾಗ ದೊಡ್ಡವರೆಲ್ಲ ಸಹಕಾರ ಮಾಡಿ ಅವತ್ತು ಹೇಳಿದ ಮಾತು ನನಗೆ, ನಾಗರಾಜಪ್ಪ ನೀ ಅತ್ತಿಬೆಲೆಯಿಂದ ಬಂದಿದ್ದೀಯಾ, ನಿಮ್ಮ ತಂದೆಯವರು ವಿಚಾರ ನಮಗೆಲ್ಲ ಗೊತ್ತು, ಆವತ್ತಿಂದ ಅತ್ತಿಬೆಲೆ ನಾವೆಲ್ಲ ನಾನು ಒಂದೇ ಊರು, ವ್ಯತ್ಯಾಸನೇ ಇಲ್ಲ, ನೀನು ಮಾಡಪ್ಪ ನಾವು ಸಹಕಾರ ಕೊಡ್ತೀವಿ ಅಂತಂದ್ಬಿಟ್ಟು ಆವತ್ತಿನ ಹಿರಿಯರು ಹೇಳಿದ್ದು. ಅವರನ್ನು ಇಚ್ಚಂಗೂರು ಎಲ್ಲ ಇವ್ರನ್ನ ರೆಡ್ಡಿ ಆಗಿರ್ಬೋದು, ಕುರುಬ ಜನಾಂಗ ಆಗಿರ್ಬೋದು, ಅಕ್ಸ್ ಜನಾಂಗ ಇರ್ಬೋದು, SC ಜನಾಂಗ ಆಗಿರ್ಬೋದು, ವಡ್ಡರಪಳ್ಳದವ್ರು ಆಗಿರ್ಬೋದು, ಇವರಿಗೆಲ್ಲ ಸೇರಿ ನಾನು ಇವತ್ತು ಎಲ್ರಿಗೂ ನಾನು ಕೈ ಮುಗಿತಾ ಇದ್ದೀನಿ.
ಅದೇ ರೀತಿಯಾಗಿ ಆ ನಂತರ ಬಂದಂಥದ್ದು ನಮ್ಮ ಮುನ್ಷಂರೆಡ್ಡಿ ಮೆಂಬರ್ ಆದರು, ಕೋದಂಡರಾಮು ಇದಾದರು, ಎಲ್ಲ ಕೆಲವರೆಲ್ಲ ಮೆಂಬರ್ಗಳಾದರು, ನಮ್ಮ ರಮೇಶ್ ಅವರು ಮೆಂಬರ್ ಆದರು. ಎಲ್ಲರೂ ಅವರವ್ರ ಕಾಲಕ್ಕೆ ಇಲ್ಲಿಗೆ ಇದಾಗಬೇಕು, ಏನೋ ಮೂಲಭೂತ ಸೌಕರ್ಯಗಳು ಬರಬೇಕು ಹಾಗೆ ಅಂಥೇಳಿ ಎಲ್ಲರೂ ಸಹಕಾರನೇ ಇದೆ, ಒಬ್ಬರದೇ ಅಂತ ಏನೂ ಅಲ್ಲ. ಸೊ ಇಲ್ಲಿ ಅಂಬೇಡ್ಕರ್ ಭವನ ಕಟ್ಟಬೇಕು ಅನ್ನೋದು ಒಂದು ಇದ್ದಾಗ ಏನೋ ಸಣ್ಣ ಪ್ರಮಾಣದಲ್ಲಿ ಸ್ಥಳೀಯವಾಗಿ ವ್ಯತ್ಯಾಸಗಳಾಗಿದೆ, ಅದು ಪ್ರಮುಖ ಅಲ್ಲ. ಆದರೆ ಇವತ್ತು ಏನಂದರೆ ಇಡೀ ಊರೆಲ್ಲ ಸೇರಿ ನಾನು ಯಾವುದೋ ಒಂದು ಸಣ್ಣ ಸಮಸ್ಯೆ ಆಯಿತು, ಆ ಸಮಸ್ಯೆಗೆ ಬಂದಿದ್ದರು ಹುಡುಗರು ಎಲ್ಲ ಬಂದಿದ್ದರು, ಇವರು ನೇತೃತ್ವ ಮತ್ತು ನಮ್ಮ ಈರಪ್ಪ ಆಗಿರ್ಬೋದು, ಶ್ಯಾಮ್, ಇವರೆಲ್ಲ ಎಲ್ಲರೂ ಸೇರಿ ಎಲ್ಲ ಬಂದಿದ್ದರು. ನಾನು ಒಂದೇ ಮಾತು ಹೇಳಿದ್ದು, ನೋಡಪ್ಪ ಈಗ ಏನು ಸಮಸ್ಯೆಗಳಾಗಿದೆ, ಇದು ಸಮಸ್ಯೆ ಅಲ್ಲ, ಇದು ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಆದರೆ ನಾವುಗಳು ಮಾಡೋ ಕೆಲಸ ಇಡೀ ಇತಿಹಾಸದಲ್ಲಿರಬೇಕು. ನೀವೆಲ್ಲ ಸೇರಿ, ನೀವು ಒಂದು ಜಾತಿ ಅಥವಾ ಇನ್ನೊಂದು ಜಾತಿ ಬಂದರೆ ನಾನು ಒಪ್ಪೋದಿಲ್ಲ. ನಾವು ಏನಾದರೂ ಒಂದು ಜಾತಿ ಅಂತ ವಿಂಗಡಣೆ ಮಾಡಿಕೊಂಡ್ರೆ, ಒಂದು ಧರ್ಮ ಅಂತ ವಿಂಗಡಣೆ ಮಾಡಿಕೊಂಡ್ರೆ ಅದು ಎಗನೆಸ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಕುವೆಂಪುರಾಗಿರ್ಬೋದು, ಬಸವಣ್ಣವ್ರು ಆಗಿರ್ಬೋದು, ಎಲ್ಲರದೂ ಇದಿದೆ. ಹಾಗಾಗಿ ಊರಿನವರೆಲ್ಲ ನೀವು ಸೇರ್ಕೊಳ್ಳಿ, ನಾನು ಬರೋದು ಮುಖ್ಯ ಅಲ್ಲ, ನನ್ನ ನಿಮ್ಮಿಂದ ನಿಮ್ಮಿಂದ ಅಂತಲ್ಲ, ಎಲ್ಲರಿಂದನೂ ನಾನೇ ವಿನಃ ನಾನು ಒಬ್ಬನಿಂದ ಎಲ್ಲರೂ ಅಲ್ಲ. ಸೊ ಹಾಗಾಗಿ ಊರಲ್ಲೇ ಎಲ್ಲ ಸೇರ್ಕೊಳ್ಳಿ. ನಾನು ಎಲ್ಲರ ಹೆಸರು ಅವತ್ತು ಎಲ್ಲ ಹೇಳಿ, ಈಗ ನಾವೆಲ್ಲ ಕೆಲವು ಸಮಕಾಲರಿದ್ದೀರಿ, ಈಗ ಮುನ್ಷಾಮ್ ರೆಡ್ಡಿ ಇವರು ಇವರೆಲ್ಲ ನಮ್ಮ ತಮ್ಮಂದರು ಇದ್ದಾರೆ. ಸೊ ಅವರೆಲ್ಲ ನೀವೆಲ್ಲ ಸೇರಿ ಒಂದು ತೀರ್ಮಾನ ತಗೊಳ್ಳಿ. ನೀವೇನು ತೀರ್ಮಾನ ತಗೊಳ್ತೀರೋ ಅದಕ್ಕೆ ನಾವೆಲ್ಲ ಭದ್ರಾಗಿರಬೇಕು ಅಂತ ಕಂಡೀಷನ್ ಹಾಕಿ, ಆಮೇಲೆ ಯಾರೇ ನೀವು ಎಷ್ಟೇ ಪ್ರಿಯವಾಗಿ ನನ್ನ ಹತ್ರ ಇರ್ಬೋದು, ಯಾರೋ ನೀವು ಒಬ್ಬರು ಕರೆದ್ರೆ ಬರೋದಿಲ್ಲ ನಾನು. ಅಲ್ಲೇ ಆ ಇಡೀ ಆನೇಕಲ್ ತಾಲೂಕು ಬೇರೆ ಬೇರೆ ಗ್ರಾಮಗಳು ಏನೆಲ್ಲ ವ್ಯತ್ಯಾಸ.
ಈಗಾಗಲೇ ಅಣ್ಣವರು ಎಲ್ಲ ಹೇಳಿದ್ದಾರೆ, ನಾಗರಾಜ್ ಅಣ್ಣವರು. ಈ ದಿನ ಒಂದು ಸುದಿನ, ಈಗ ಒಂದು ಕಾರ್ಮಿಕ ದಿನಾಚರಣೆಯ ದಿನ ನಾವು ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಅಡಿಗಲ್ಲನ್ನು ಹಾಕಬೇಕು ಅಂತೇಳಿ ಎಲ್ಲರೂ ಸಹ ಅದನ್ನು ಕೇಳ್ಕೊಂಡಾಗ ಆಯಿತು, ತುಂಬ ಹೃದಯದಿಂದ ನೀವೆಲ್ಲರೂ ಸೇರಿದಾಗ ಬರ್ತೀನಿ ಅಂತೇಳಿ ಆಶಯ ಮಾಡಿ ಬಂದಿದ್ದಾರೆ.
ಎರಡು ಪಾಯಿಂಟ್
ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಸಮುದಾಯ ಭವನದ ಒಂದು ಅಡಿಗಲ್ಲನ್ನು ಹಾಕಿದ್ದೇವೆ. ಇದು ಯಶಸ್ವಿಯಾಗಿ ಮುಂದುವರಿಲಿ. ಹಾಗೆ ಇಲ್ಲಿರುವಂತಹ ಅಣ್ಣವರು ಪದೇ ಪದೇ ಒತ್ತಿ ಒತ್ತಿ ಹೇಳಿದ್ದಾರೆ, ಇಲ್ಲಿರುವಂಥ ಒಂದು ನ್ಯೂನ್ಯತೆಗಳನ್ನು ಅವರವರ ಒಂದು ಇದನ್ನೇ ಅವರವರೇ ಸರಿಪಡಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳಿದ್ದಾರೆ. ಅದಕ್ಕೆಲ್ಲ ನಿನ್ನೆ ದಿನ ಎಲ್ಲ ಸಭೆ ಸೇರಿದಾಗ ಎಲ್ಲರೂ ಸಹ ಒಪ್ಪಿಗೆ ಸೂಚನೆ ಮಾಡಿದ್ದಾರೆ. ತಾವಾಗ ನಾವು ಮಾಡಿರೋ ತಪ್ಪನ್ನು ನಾವು ಸರಿಪಡಿಸ್ಕೊಳ್ತೇವೆ ಅನ್ನೋ ನಿಟ್ಟಿನಲ್ಲಿ ಮಾತನ್ನು ಕೊಟ್ಟಿದ್ದಾರೆ. ಅದು ಹಾಗೆ ಆಗಲಿ, ಆ ಒಂದು ಪುಣ್ಯಾತ್ಮನ ಒಂದು ಭವನ ನಿರ್ಮಾಣ ಮಾಡುವ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮುನ್ನಡೀಲಿ. ಆ ಒಂದು ಕಾರ್ಯಕ್ಕೆ ಯಾವುದೇ ಆದಂಥ ಒಂದು ವಿಘ್ನಗಳು ಬರದೆ ಯಶಸ್ವಿಯಾಗಿ ಅದನ್ನು ಮುನ್ನಡೀಲಿ. ಮತ್ತು ಇಲ್ಲಿ ನಮಗೆ ಇಷ್ಟು ದಿನ ನಮ್ಮೆಲ್ಲರ ಒಂದು ಸಹಕಾರವನ್ನು ಇಲ್ಲಿನ ಜನತೆ ನೀಡಿದ್ದಾರೆ. ಹಾಗೆ ಈ ಸಹಕಾರ ಹಾಗೆ ಮುಂದುವರಿಲಿ. ಏನೇ ಒಂದು ವಿಚಾರ ಇರಲಿ, ಇಲ್ಲಿ ಮೂಲಭೂತವಾದಂಥ ಒಂದು ಸೌಕರ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ಇರ್ಬೋದು, ಎಲ್ಲ ಇರ್ಬೋದು, ಎಲ್ಲ ಒಂದು ನಿಟ್ಟಿನಲ್ಲಿ ಏನು ಅವ್ರವ್ರದ್ದೇ ಆದಂಥ ಒಂದು ಕೊಡುಗೆ ನಮ್ಮ ತಾಲೂಕು ಪಂಚಾಯತಿ ಸದಸ್ಯರಾದಂಥ ಕೃಷ್ಣಪ್ಪ ಅವರು ಇರ್ಬೋದು, ನಮ್ಮ ಅಧ್ಯಕ್ಷರು ಇರ್ಬೋದು, ಕೋದಂಡರಾಮ್ ಅವರು ಇರ್ಬೋದು, ಮಂಜುನಾಥ್ ಅವರು ಇರ್ಬೋದು, ಎಲ್ಲರೂ ಸಹ ಅವ್ರದ್ದೇ ಆದಂಥ ಒಂದು ಕೊಡುಗೆಯನ್ನು ನಮ್ಮ ರಮೇಶ್ ರೆಡ್ಡಿ ಅವರು, ರಮೇಶ್ ಅಣ್ಣವರು ಎಲ್ಲರೂ ಅವ್ರದ್ದೇ ಆದಂಥ ಒಂದು ಕೊಡುಗೆಯನ್ನು ಈ ಒಂದು ರಾಮಚಂದ್ರ ನಗರಕ್ಕೆ ಈಗ ಹೊಸದಾಗಿ ನಮ್ಮ ಅಣ್ಣವರು ಜೈ ಭೀಮ್ ರಾಮಚಂದ್ರ ನಗರ ಇಚ್ಚಂಗೂರು ಅನ್ನೋ ಒಂದು ಇದನ್ನು ಘೋಷಣೆ ಮಾಡಿದ್ದಾರೆ.
ಬಾಮ್ಮ ಮುಂದೆ.
ಅದು ಹಾಗೆ ಮುಂದುವರಿಲಿ, ಆದಾಗ ಒಂದು ಈ ನಿಟ್ಟಿನಲ್ಲಿ ಈ ಗ್ರಾಮ ಉಳಿಲಿ, ಹಾಗೆ ಭಾಳ ಎತ್ತರಕ್ಕೆ ಇಲ್ಲಿನ ಒಂದು ಜನತೆ ಬೆಳೀಲಿ ಅಂತೇಳಿ ನಾವು ಆಶಯ ಮಾಡ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ಅಣ್ಣವ್ರಿಗೆ ಮತ್ತು ಈ ಜನತೆಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಬೆಂಗಳೂರು ಮತ್ತು ವಡ್ರಪಾಳ್ಯ, ರಾಮಚಂದ್ರನಗರ ಎಲ್ಲರ ಒಂದು ಕಮಿಟಿ ಒಗ್ಗಟ್ಟಾಗಿ ಇವತ್ತು ಅಂಬೇಡ್ಕರ್ ಭವನಕ್ಕೆ ಭೂಮಿ ಪೂಜೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈ ಮುಂದಿನ ಇನ್ನೂ ಒಂದು ವರ್ಷದೊಳಗಡೆ ಎಲ್ಲ ಇವಾಗ ಏನು ಒಗ್ಗಟ್ಟಾಗಿದ್ದಾರೋ ಅದೇ ರೀತಿ ಒಗ್ಗಟ್ಟಾಗಿ ಅಂಬೇಡ್ಕರ್ ಅತಿ ಶೀಘ್ರದಲ್ಲಿ ಪ್ರಾರಂಭ ಭವನವನ್ನು ಉದ್ಘಾಟನೆ ಮಾಡುವ ಮುಖಾಂತರ ನಮ್ಮ ನಾಗರಾಜಣ್ಣವರ ಆಶೀರ್ವಾದದೊಂದಿಗೆ ಏನಿವತ್ತು ಸುಮಾರು ಸುಮಾರು ವರ್ಷಗಳಿಂದ ಇದಕ್ಕಾದ ಹೋರಾಡಿದ ನಮ್ಮ ನಾಗರಾಜಣ್ಣವರಿಗೆ ತುಂಬ ಹೃದಯದ ವಂದನೆಗಳು. ಅದೇ ರೀತಿ ಏನು ಈ ಮೂಲಭೂತ ಸೌಕರ್ಯಗಳಲ್ಲಿ ಏನು ಕಿತ್ತಾಡ್ತಾ ಇದ್ದೀರಾ, ಈ KDBಯಿಂದ ಡಿಲೀಟ್ ಆಗೋವರೆಗೂ ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಏನು ಒಬ್ರಿಗೊಬ್ರು ತೊಂದರೆ ಕೊಡ್ತೀರಾ ಅದನ್ನೆಲ್ಲ ಡಿಲೀಟ್ ಒಗ್ಗಟ್ಟಾಗಿ ಸೇರಿ ಏನಿವತ್ತು ನಿನ್ನೆ ಒಗ್ಗಟ್ಟಾಗಿ ಕೂತಿ ಭವನಕ್ಕೆ ಏನು ಮಾತಾಡಿದೆ ಅದೇ ರೀತಿಯಲ್ಲಿ KDBಯಿಂದ ಇದನ್ನು ಡಿಲೀಟ್ ಮಾಡಿ ಎಲ್ಲರಿಗೂ ಹಕ್ಕುಪತ್ರ ಕೊಡೋ ರೀತಿಯಲ್ಲಿ ಒಗ್ಗಟ್ಟಾಗಿ ಮಾಡಬೇಕಂತ ನಾವು ಕೇಳ್ತೀವಿ.
ಈ ಅಂಬೇಡ್ಕರ್ ಭವನಕ್ಕೆ ಭೂಮಿ ಪೂಜೆ ಮಾಡಿರೋದು ತುಂಬ ಖುಷಿ ವಿಷಯ. ಹಾಗೆ ನಮ್ಮ ಪಟಾಪಟ್ ನಾಗರಾಜಣ್ಣವರು ಈ ಜಾಗಕ್ಕೋಸ್ಕರ 30-35 ವರ್ಷದಿಂದ ಹೋರಾಟ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಅವ್ರ ಮುಖಾಂತರ ಇದು ನಡೀತಾ ಇರೋದು ನಮ್ಗೆ ತುಂಬ ಖುಷಿ ಆಗ್ತಿದೆ. ಅಷ್ಟೇ ಹೇಳಕ್ಕೆ.
ನಮ್ಮ 2000ರಲ್ಲಿ ಮೆಂಬರ್ ಆಗಿದ್ದೆ. ನಮ್ಮ ನಾಗರಾಜಣ್ಣವರು ಇಲ್ಲಿ ಸೈಟ್ಗಳ್ಗೆ ಏನು ವ್ಯವಸ್ಥೆ ಇಲ್ಲ, ನೀರು ಕೊಡಬೇಕು, ಕರೆಂಟ್ ಕೊಡಬೇಕಂದ್ರು. ಅವತ್ತಿನ ದಿನದಾಗ ಫಸ್ಟು ನಾಗರಾಜಣ್ಣವರು ಹೇಳಿದ ಮಾತನ್ನ ಪಾಲಿಸ್ಕೊಂಡು ಅವತ್ತು ನೀರನ್ನು ಕರೆಂಟ್ ಕೊಟ್ಟವರು ನಾನು ಮೆಂಬರ್ ಆಗಿದ್ದಾಗ.
ಕಾರ್ಮಿಕ ದಿನಾಚರಣೆ ಶುಭಾಶಯಗಳು ಕೋರ್ತಾ, ಏನಿವತ್ತು ಆನೇಕಲ್ ತಾಲೂಕಿನ ರಾಮಚಂದ್ರ ನಗರದಲ್ಲಿ ಹಿರಿಯ ಹೋರಾಟಗಾರರಾದ ಮತ್ತು ನಮ್ಮ ಸಹೋದರರಾದ ಅಣ್ಣ ಪಟಾಪಟ್ ನಾಗರಾಜನವರ ನೇತೃತ್ವದಲ್ಲಿ ಇವತ್ತು ಈ ಅಂಬೇಡ್ಕರ್ ಭವನ ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡಿದ್ದೀವಿ. ಇದೊಂದು ಯಶಸ್ವಿಯಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾವುದೇ ಗೊಂದಲ ಇಲ್ದೇ ಮತ್ತು ಏನು ನಮಗೆ ಆತಂಕ ಇಲ್ದೇ ಮುಂದಿನ ದಿನಗಳಲ್ಲಿ ಭವನದ ಕಾರ್ಯ ಚೆನ್ನಾಗಾಗಲಿ ಅಂತ ನಾವು ಶುಭ ಹಾರೈಸ್ತೀನಿ. ಜೈ ಭೀಮ್.
ಇಚ್ಚಂಗೂರು, ವಡ್ರಪಾಳ್ಯ ಎಲ್ಲ ಸೇರಿ ಅಂಬೇಡ್ಕರ್ ಭವನ ಕಟ್ಟಬೇಕಂತ ಒಗ್ಗೂಟಿ ಕೂಡಿದ್ದೀರಿ. ಇದು ಚೆನ್ನಾಗಿ ಆಗಬೇಕು. ಹಂಗೆ ನಮ್ಮ ಚೇರ್ಮನು ನಾಗರಾಜಣ್ಣ ಎಲ್ಲ ಸೇರಿ ಇದ್ರ ಎಷ್ಟು ಬಡವರಿದ್ದಾರೆ ಅವ್ರಿಗೆಲ್ಲ ಹಕ್ಕುಪತ್ರ ತರಬೇಕಂತ ನಾವು ಕೋರ್ತಾ ಇದ್ದೀನಿ.
ನನ್ನ ಹೆಸರು ಸ್ಟೇಟ್ ರಾಜು ಅಂತ. ತುಂಬ ಖುಷಿ ಆಗ್ತದೆ. 25 ವರ್ಷಗಳಿಂದ ಇತಿಹಾಸನ ಇವತ್ತು ನಾವು ಕಾಣ್ತಾ ಇದ್ದೇವೆ. ನಮ್ಮ ಪಟಪಟ್ ಸಾಹೇಬ್ರ ನೇತೃತ್ವದಲ್ಲಿ ಈ ಒಂದು ಭವನವನ್ನು ನಿರ್ಮಾಣಗೊಳಿಸ್ಬೇಕಂತೇಳಿ ಎಲ್ಲ ಇಲ್ಲಿ ಒಮ್ಮತ್ತಾಗಿ ರಾಮಚಂದ್ರ ನಗರ, ಇಚ್ಚಂಗೂರು, ವಡ್ರಪಳ್ಯ ಎಲ್ಲ ಸೇರಿ ಈ ಒಂದು ಒಮ್ಮತ್ತಾಗಿ ನಾವೆಲ್ಲ ಕೈ ಜೋಡಿಸಿ ಇದನ್ನು ಕಟ್ಟೋಣ. ಯಾವುದೇ ಭಿನ್ನಾಭಿಪ್ರಾಯಗಳನ್ನ ನೀವೆಲ್ಲ ತೋಡ್ಕೊಂಡು ನೀವು ನೀವು ಜಗಳಾಟ ಮಾಡೋಕೆ ಹೋಗಬೇಡಿ. ಯಾಕಂದರೆ ಇದು ಕೆಡಿಯಿಂದ ಇರೋದ್ರಿಂದ ನಾವೆಲ್ಲ ಸಹಕರಿಸಬೇಕು. ಮೊದಲನೇ ಸಾರಿ ಕೆಡಿಯಿಂದ ಇರೋದನ್ನು ನಾವು ಬಿಡಿಸೋಣ, ಆಮೇಲೆ ನಾವು ಎಲ್ರಿಗೂ ಹಕ್ಕುಪತ್ರ ಪಡೆಯೋಣ, ನೀವೆಲ್ಲ ಒಗ್ಗಟ್ಟಾಗಿರಿ ಅಂತೇಳಿ ನಮ್ಮ ಪಟಪಟ್ನಾಗ್ ಸಾಹೇಬರು ಹೇಳಿದ್ದಾರೆ. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಎಲ್ಲ ಖುಷಿ ಖುಷಿಯಾಗಿ ಇವತ್ತು 25 ವರ್ಷದಿಂದ ಇತಿಹಾಸನ ಇವತ್ತು ನಾವು ಈ ಭವನ ಕಟ್ಟೋದಕ್ಕೆಲ್ಲ ಕೈ ಜೋಡಿಸಿದ್ದೀವಿ. ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ಧನ್ಯವಾದಗಳು.
ಏನು ಇವತ್ತು ರಾಮಚಂದ್ರ ನಗರದಲ್ಲಿ ಸುಮಾರು 30 ವರ್ಷಗಳ ಇತಿಹಾಸ ಇದು.
30 ವರ್ಷಗಳಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಬಡವರನ್ನ ಒಗ್ಗೂಡಿಸಿ ಎಲ್ಲ ಜಾತಿಯ ಬಡವರಿಗೆ ಸೈಟನ್ನು ಕೊಡಬೇಕಂತೇಳಿ ಏನು ನಮ್ಮ ಪಟಾಪಟ್ ನಾಗರಾಜ್ ಸಾಹೇಬರು ಮತ್ತು ಜಗದೀಶ್ ಶಂಕರ್ ಸಾಹೇಬ್ರ ನೇತೃತ್ವದಲ್ಲಿ ಇಲ್ಲಿ ಪ್ರಾರಂಭ ಆಯಿತು. ಸೊ ಆವತ್ತು ಅನೇಕ ಸಮಸ್ಯೆಗಳಿತ್ತು. ಅದ್ರ ಜೊತೆ ಇಲ್ಲಿ ಎಲ್ಲ ಜಾತಿಯ ಬಡವರಿಗೆ ಸೈಟೇನೋ ನಿವೇಶನ ಕೊಟ್ಟರು, ಬಟ್ ಮೂಲಭೂತ ಸೌಲಭ್ಯಗಳಿಗಾಗಿ ನಮ್ಮ ಜೊತೆ ಭಾಳಷ್ಟು ಜನ ಹೋರಾಟದಲ್ಲಿ ಪಾಲ್ಗೊಂಡ್ರು. ಇವತ್ತು ಕುಮಾರ್ ಆಗಿರ್ಬೋದು, ನಮ್ಮ ಶ್ಯಾಮ ಆಗಿರ್ಬೋದು, ರಾಜ ಆಗಿರ್ಬೋದು, ಇನ್ನು ನಮ್ಮ ಇಚ್ಚಂಗೂರು ನಾಗರಾಜ್ ಆಗಿರ್ಬೋದು, ಮತ್ತು ಇಚ್ಚಂಗೂರಿನ ಭಾಳಷ್ಟು ಜನ ಎಲ್ಲರೂ ಭಾಗವಹಿಸಿದ್ರು. ವಿಶೇಷವಾಗಿ ಮಹಿಳೆಯರು ಅನೇಕ ಸಾರಿ ಇವತ್ತು ತಾಲೂಕು ಕಚೇರಿ ಮುಂದೆ ಹೋರಾಟ ಆಗಿರ್ಬೋದು, ಕೆಲವು ಸಾರಿ ಬೆಂಗಳೂರಲ್ಲಿ ಹೋರಾಟ ಮಾಡಿದಾಗ ಅರೆಸ್ಟ್ ಆಗಿದ್ದಾರೆ ನಮ್ಮ ಜೊತೆ, ಅಂಥ ತಾಯಂದರು ಕೂಡ ಇಲ್ಲಿದ್ದಾರೆ. ಸೊ ಹಂಗಾಗಿ ಆಯಾ ಕಾಲಘಟ್ಟಕ್ಕೆ ಇಂಥ ಸಂದರ್ಭದಲ್ಲಿ ಆಯಾ ಕಾಲಘಟ್ಟಕ್ಕೆ ಗೆದ್ದಂಥ ಸದಸ್ಯರಿದ್ದಾರಲ್ಲ ಈ ಭಾಗದಲ್ಲಿ, ಇಚ್ಚಂಗೂರು, ವಡ್ರಪಾಳ್ಯ ಮತ್ತು ರಾಮಚಂದ್ರ ನಗರ, ಇವೆಲ್ಲರೂ ಕೂಡ ಎಲ್ಲ ಜಾತಿಯನ್ನು ಮರೆತು ನಮಗೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ಕೊಟ್ಟಿರೋದ್ರಿಂದ ಇವತ್ತು ಇಲ್ಲಿ ಚರಂಡಿಗಳಾಗಿದೆ, ಸಹಕಾರ ಕೊಟ್ಟಿರೋದ್ರಿಂದ ಇಲ್ಲಿ ಇವತ್ತು ಲೈಟ್ ಸಿಕ್ಕಿದೆ, ಆ ಸಹಕಾರ ಕೊಟ್ಟಿರೋದ್ರಿಂದ ಇವತ್ತು ಎಲ್ಲ ಮನೆಗಳಿಗೆ ಕರೆಂಟ್ ಬಂದಿದೆ. ಸೊ ಹಂಗಾಗಿ ಇನ್ನೂ ಅಭಿವೃದ್ಧಿ ಆಗಬೇಕಾಗಿದೆ. ಸೊ ಹಂಗಾಗಿ ಕಾರಣಾಂತರದಿಂದ ನಾವು ಕೂಡ ಸ್ವಲ್ಪ ದಿವಸ ಗ್ಯಾಪ್ ಇತ್ತು. ಇವತ್ತು ಏನೋ ಮನೆಗಳೇನೋ ಆದವು, ಎಲ್ಲರೂ ಆದರು, ಆದರೆ ಎಲ್ಲರೂ ಸೇರಿಕೊಂಡು ಇಲ್ಲಿರ್ತಕ್ಕಂಥ ಮನೆಗಳವರು ಒಂದು ಕಡೆ ಸಭೆ ಸಮಾರಂಭಗಳು ಮಾಡಲಿಕ್ಕೆ ಭವನ ಇರಲಿಲ್ಲ. ಸೊ ಈ ಭವನಕ್ಕೆ ಜಾಗವನ್ನು ಕೂಡ ಆವತ್ತೇ ನಾವು ಮೀಸಲಿಟ್ಟಿದ್ವು. ಸೊ ಅದು ಇಲ್ಲಿವರೆಗೂ ಕೂಡ ಹಂಗೆ ಪೆಂಡಿಂಗ್ ಇತ್ತು. ಸೊ ಹೀಗಾಗಿ ನೀವೆಲ್ಲರೂ ಒಗ್ಗಟ್ಟಾಗಿ ಬಂದರೆ ಇಲ್ಲಿ ಸಮುದಾಯ ಭವನ ಪ್ರಾರಂಭ ಮಾಡೋಣ. ಯಾವತ್ತು ನಾವು ಪ್ರಾರಂಭದ ದಿನಗಳಲ್ಲಿ ಮೂರು ಗ್ರಾಮದ ಎಲ್ಲ ಜಾತಿಯ ಬಡವರು ಒಗ್ಗೂಡಿ ನಾವೇನು ಬಂದಿದ್ವೋ ಅದೇ ರೀತಿ ನೀವೆಲ್ಲರೂ ಕೂಡ ಒಗ್ಗೂಡಿ ಮತ್ತೆ ಬಂದರೆ ಮಾತ್ರ ನಾವಿಲ್ಲಿ ಬರ್ತೀವಿ ಅಂತ ನಮ್ಮ ಪಟಾಪಟ್ ನಾಗರಾಜ್ ಸಾಹೇಬ್ರು ಹೇಳಿದ್ರು. ಸೊ ಹಂಗಾಗಿ ಇವತ್ತು ಎಲ್ಲ ಈ ಸ್ಥಳೀಯರೆಲ್ಲ ಸೇರಿ ಒಂದು ಎರಡು ಸಭೆಗಳನ್ನು ಮಾಡಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತೇಳಿ ಹೇಳಿದ ಮೇಲೆ ನಾವಿಲ್ಲಿ ಬಂದಿದ್ದೇವೆ. ಇವತ್ತು ಮತ್ತೆ ಅಂಬೇಡ್ಕರ್ ಭವನ ಜಾಗ ಇಲ್ಲಿ ಪೂಜೆ ಆಗಿದೆ. ಸೊ ಇಲ್ಲಿ ಕೆಲವರು ಒತ್ತುವರಿಯನ್ನು ಕೂಡ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಹೇಳಿದ್ದು, ನಾವಿಲ್ಲಿ ಯಾವುದೇ ಕಾರಣಕ್ಕೂ ದೌರ್ಜನ್ಯದಿಂದ ಇಲ್ಲಿ ತೆರವು ಮಾಡೋದಿಲ್ಲ, ನೀವಾಗ ನೀವು ಜನರ ಅನುಕೂಲಕ್ಕಾಗಿ ನೀವು ತೆರವು ಮಾಡಬೇಕಂತ ಹೇಳಿದ್ವಿ. ಸೊ ಹಂಗಾಗಿ ಅವರೆಲ್ಲರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ತೆರವು ಮಾಡ್ತೀವಿ, ನಾವೇ ತೆರವು ಮಾಡಿ ಅವಕಾಶ ಮಾಡಿಕೊಡ್ತೀವಿ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾವು ಇವತ್ತು ಬಂದಿದ್ದೀವಿ. ಇದು ಹಿಂಗೆ ಮುಂದುವರಿಲಿ, ಅಂಬೇಡ್ಕರ್ ಭವನ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ತಮ್ಮೆಲ್ಲರಿಗೂ ಒಂದು ಸ್ಥಾನ ನನ್ನ ಮಾತನ್ನು ಮುಗಿಸ್ತೀನಿ.
ಮೀಡಿಯಮ್ನವ್ರ ಕೈ ಹಿಡಿದ್ರೆ 1992ರಿಂದ ಪ್ರಾರಂಭ ಆಗಿತ್ತು KIADB land. ಇಲ್ಲಿ ಹೆಚ್ಚಿಗೆ ಒಂದು 300 ಮನೆಗೆ ಮೇಲೆ ಇದೆ. ಹಕ್ಕುಪತ್ರಗಳಿಗೆ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ದಾರೆ. ನಮ್ಮ ಜಿಗಣಿ ಸಾಹೇಬರು ಇವತ್ತಿಲ್ಲ, ನಮ್ಮ ಪಟಾಪಟ್ ಸಾಹೇಬರು ಇದ್ದಾರೆ. ಜಿಗಣಿ ಸಾಹೇಬರು ಹೋರಾಟ, ಪಟಾಪಟ್ ಸಾಹೇಬ್ರ ಹೋರಾಟ, ಅವರ ಜೊತೆಯಲ್ಲಿ ಸಹಕಾರ ಕೊಟ್ಟವರು ಸುಮಾರು ದೊಡ್ಡವರೆಲ್ಲ ಇಲ್ಲ, ಮರೆಯಾಗಿದ್ದಾರೆ. ಇರೋರು ನಮ್ಮ ಯೂಸ್ ಇದ್ದಾರೆ, ಹುಡುಗರಿದ್ದಾರೆ. ನಮ್ಮ ಇಚ್ಚಂಗೂರು, ಪಾಳ್ಯ, ರಾಮಚಂದ್ರ ನಗರ ಎಲ್ಲ ಸಮುದಾಯದವರು ಎಲ್ಲ ಒಂದುಗೂಡಿಸಿ ನಿನ್ನೆ ನಾವು ಅಂಬೇಡ್ಕರ್ ಭವನ ಕಟ್ಟಲೇಬೇಕು. ಸುಮಾರು ಒಂದು 10 ವರ್ಷದಿಂದ ಅಂಬೇಡ್ಕರ್ ಭವನ ಇಲ್ಲ. ನಮಗೆ ಯಾರನ್ನ ಬಂದರೆ ಇಲ್ಲಿ ಕುತ್ಕೊಳಕ್ಕೆ ರೋಡಲ್ಲಿ ಕುತ್ಕೊಬೇಕು, ಇಲ್ಲಿ ಭವನ ಇಲ್ಲ. 10 ವರ್ಷದಿಂದ ಎಲ್ಲ ಹುಡುಗರೆಲ್ಲ ಕೇಳಿಕೊಂಡು ನಾವು ಹೋರಾಟಗಾರರು ಮಾಡ್ತಾನೇ ಇದ್ದೀರಿ. ಇಲ್ಲಿ ಯಾರು ಪಕ್ಕದಲ್ಲಿ ಈ ಏನು ನಮ್ಮ ಕೃಷ್ಣಪ್ಪನವರು, ನಮ್ಮ PVCS ರಾಜ್ಯಾಧ್ಯಕ್ಷ ಕೃಷ್ಣಪ್ಪನವ್ರು ಏನು ಹೇಳಿದ್ರು, ತೆರವುಗೊಳಿಸ್ತೀನಿ, ಅದೇನೇ ಇರಲಿ, ಅಲ್ಲಿ ಸಮಸ್ಯೆಗಳಿರಲಿ, ಏನೇ ಇರಲಿ, ನಾವೆಲ್ಲ ಬಗೆಹರಿಸ್ಕೊಂತೀರಂತ ನಿನ್ನೆ ನ್ಯಾಯದಲ್ಲಿ ತೀರ್ಮಾನ ಆಗಿದೆ. ನಿನ್ನೆ ಮೂರು ಗ್ರಾಮಸ್ಥರು ಕುತ್ಕೊಂಡು ತೀರ್ಮಾನ ಮಾಡಿ ಎಲ್ಲ ಸಮುದಾಯದವರು ಸೇರಿ ಎಲ್ಲ ಒಗ್ಗಟ್ಟಾಗಿ ಬಂದು ಇಲ್ಲಿ ಮೂರು ಗ್ರಾಮಸ್ಥರು ಒಗ್ಗಟ್ಟಾಗಿ ಬಂದು ನಾಯಕರು ಹೋರಾಟ, ಪಟಾಪಟ್ ಸಾಹೇಬರು ಏನು ಹೋರಾಟ ಮಾಡಿದರು, ಚಿಂತನೆಯಿಂದ ಏನು ಹೋರಾಟ ಮಾಡಿದರು, ಏನು ನಮ್ಮ ವಡ್ರಪಾಳ್ಯ ಇಚ್ಚಂಗೂರು ರಾಮಚಂದ್ರ ನಗರ ಜನ ಹೋರಾಟ ಮಾಡಿದ್ರು, ಅವರಿಂದ ಬೆಂಬಲ ಕೊಟ್ಕೊಂಡು ಓಡಾಡಿದರು. ನಾವೇನು ವಿನಂತಿ ಏನಂದರೆ, ನಮ್ಮದು ಇಲ್ಲಿ ಒಂದು ಹಕ್ಕುಪತ್ರ ಬರಬೇಕು, KDBಯಿಂದ ಡಿಲೀಟ್ ಆಗಬೇಕು, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ನೆಲೆ ಆಗಬೇಕು, ಇಲ್ಲಿ ನಮಗೆ ಒಂದು ನೆಲೆ ಆಗಬೇಕು. ಇಲ್ಲಿ ಯಾರು ಎಲ್ಲರೂ ಅಣ್ಣ ತಮ್ಮಂದಿರ ಥರ ಒಗ್ಗಟ್ಟಾಗಿ ಒಂದುಗೂಡಿಸಿ ಒಂದು ಭವನವನ್ನು ಪ್ರಾರಂಭ ಮಾಡಬೇಕು. ಆಮೇಲೆ ನಮಗಿಲ್ಲಿ ಸಹಕಾರ ಅಂತ ನಮ್ಮ ಇಂಡಸ್ಟ್ರಿ ಏರಿಯಾ KDB association ಆಗಿದೆ. ನಮ್ಮ ರುದ್ರಪ್ಪ ಸಾರನ್ನು ಕೇಳಿದಿರಿ, ಆಮೇಲೆ ರಾಮಪ್ರಸಾದ್ ಸಾರನ್ನು ಕೇಳಿದಿರಿ, ನಮ್ಮ ಅಲೈಟೆಕ್ MD ಸಾಹೇಬ್ರನ್ನು ಕೇಳಿದಿರಿ, ಇನ್ನೊಬ್ಬ ಶಿವಕುಮಾರ್ ಸರ್ ಇದ್ದಾರೆ, ಭಾಸ್ಕರ್ ಸರ್ ಇದ್ದಾರೆ, ಇವ್ರು ಯಾರ್ಯಾರು ಪ್ರೆಸಿಡೆಂಟ್ಗಳಿದ್ದಾರೆ ಅವ್ರ ಹತ್ರ ಎಲ್ಲ ನಿನ್ನೆ ಮೂಲಕವಾಗಿ ನಿನ್ನೆ ಆಫೀಸ್ ಓಪನ್ ಆಗಿದೆ. ಅವ್ರನ್ನೆಲ್ಲ ನಾವು ಒಂದುಗೂಡಿಸಿ ಕೇಳಿ ನಮಗೆ ಹೆಲ್ಪ್ ಮಾಡಿ, ನಮಗೆ ಇಲ್ಲೆಲ್ಲ ಅಂಬೇಡ್ಕರ್ ಭವನ ಕಟ್ಟೋದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡಿದ್ದೀರಿ. ಅವ್ರ ಕೈಲಾಗಷ್ಟು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಇಚ್ಚಂಗೂರು ವಡ್ರಪಾಳ್ಯ ಗ್ರಾಮಸ್ಥರು, ರಾಮಚಂದ್ರ ಗ್ರಾಮಸ್ಥರು ಎಲ್ಲ ಒಂದು ಗೂಡಿಸ್ಕೊಂಡು ಹೊಂದಾಣಿಕೆ ಹೋಗಿ ಮಾಡಿಕೊಂಡು ಈ ಬಾಬಾ ಸಾಹೇಬರ ಆಶೀರ್ವಾದದಿಂದ ಇಲ್ಲಿ ಯಾರ್ಯಾರು ಹೋರಾಟ ಮಾಡಿದರು, ಯಾರ್ಯಾರು ಇದ್ದಾರೋ ಹಿರೀಕರು, ಅವರ ಆಶೀರ್ವಾದದಿಂದ ಇಲ್ಲಿ ನಮ್ಗೆ ಒಂದು ನಮ್ಮ ಶಾಸಕರಿಂದ ಒಂದು ನಮ್ಗೆ ಒಳ್ಳೇದಾಗಬೇಕು. ನಮ್ಮ ಆನೇಕಲ್ ಬಿ ಶಿವಣ್ಣರು MLA Anekal taluk ಶಾಸಕರಾದಂಥವ್ರು, ಅವ್ರ ಕಡೆಯಿಂದ ನಮ್ಗೆ ಒಳ್ಳೇದಾಗಬೇಕು. ಇಲ್ಲಿ ಏನೋ ಸಮಸ್ಯೆಗಳಿದ್ದಿದ್ದಕ್ಕೆ ಸುಮ್ಮನೆ ಗುದ್ಲಿ ಪೂಜೆ ಅಂತ ಇಟ್ಕೊಂಡಿದ್ದೀರಿ, ಗುದ್ಲಿ ಪೂಜೆ ಇಟ್ಕೊಂಡು ಅಂಬೇಡ್ಕರ್ ಭವನ ಮಾಡಲೇಬೇಕಂತ. ಆಮೇಲೆ ಈ ದೊಡ್ಡ ದೊಡ್ಡವ್ರ ಮುಖಾಂತರವಾಗಿ ಎಲ್ಲ ಲೀಡರ್ಗಳು ನಮ್ಮ ಆನೇಕಲ್ ತಾಲೂಕು ಲೀಡರ್ಗಳಲ್ಲಿ, ಎಲ್ಲ ಜಾತಿ ಜನಾಂಗದಲ್ಲಿ, ಎಲ್ಲ ಸಂಘಟನೆ ಲೀಡರ್ಗಳನ್ನ ನಮ್ಮ ಆನೇಕಲ್ ವಿಧಾನಸಭಾ, ನಮ್ಮ ಆನೇಕಲ್ಲು ಶಾಸಕರಾದಂಥ ಬಿ ಶಿವಣ್ಣವ್ರ ನೇತೃತ್ವದಲ್ಲಿ, ನಮ್ಮ ಪಟಾಪಟ್ ಸಾಹೇಬ್ರ ನೇತೃತ್ವದಲ್ಲಿ, ನಮ್ಮ ನಾಯಕರು, ನಮ್ಮ ಕೃಷ್ಣಪ್ಪ ನಾಯಕರು, ನಮ್ಮ BS ಮಂಜು, ಇವರೆಲ್ಲ ಎಲ್ಲ ಸಂಘಟನೆಯವರು, ನಾವೆಲ್ಲ ಒಂದೇ ನಾವೆಲ್ಲ ಎಲ್ಲ ಒಂದುಗೂಡಿಸ್ಕೊಂಡು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನು ಪ್ರಾರಂಭ ಮಾಡ್ತೀರಿ. ನಮಗೆ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿತ್ತಂಥ ನಮ್ಮ ಇಚ್ಚಂಗೂರು ರಾಮಚಂದ್ರ ನಗರ ವಡ್ರಪಾಳ್ಯ ನನ್ನ ಹಿರಿಯರಿಗೂ ಕಿರಿಯರಿಗೂ ನನ್ನ ಆತ್ಮೀಯರಿಗೂ ನನ್ನ ಇಲ್ಲಿ ದೊಡ್ಡವ್ರಿಗೂ ಎಲ್ಲ ಲೀಡ್ರುಗಳಿಗೂ ನನ್ನ ವಂದನೆಗಳು. ಜೈ ಹಿಂದ್, ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್. ಏನು ಇವತ್ತು ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತವಾಗಿ ವಡ್ರಪಾಳ್ಯ ಇಚ್ಚಂಗೂರು ರಾಮಚಂದ್ರ ನಗರದಲ್ಲಿ, ಜೈ ಭೀಮ್ ರಾಮಚಂದ್ರ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನದ ಗುದ್ದಲಿ ಪೂಜೆ ಆಗಿದೆ. ಇದು ದೇಶದ ನಾಗರಿಕ ಪ್ರಜೆಗಳಿಗೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲುವ ಗೌರವ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂತೇಳಿದ್ರೆ ಕಾರ್ಮಿಕರಿಗೆ 12 ಗಂಟೆಗಳ ಕಾಲ ಇದ್ದಂಥ ಒಂದು ಸಮಯವನ್ನು 8 ಗಂಟೆಗಳ ಕಾಲ ಮಾಡಿದಂತಹ ಮಹಾನ್ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೆನಪಿನ ಅಂಗಳವಾಗಿ ಇವತ್ತು ಮೇ 1 ಏನು ಕಾರ್ಮಿಕರ ದಿನಾಚರಣೆ ದಿನ ನಾವು ಇವತ್ತು ಗುದ್ಲಿ ಪೂಜೆ ಆಗಿದೆ. ವಂದನೆಗಳು. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪಟಾಪಟ್ ನಾಗರಾಜರವರು ಹೇಳಿದಂತೆ ಅವರ ಜೈ ಭೀಮ್ ರಾಮಚಂದ್ರ ನಗರ ಅಂತ ಇಲ್ಲಿ ಒಂದು ಮರುಸ್ಥಾಪನೆ ಆಗಿ ಇಲ್ಲಿರುವಂಥ ಎಲ್ಲ ಪ್ರತಿಯೊಬ್ಬ ಮೆಂಬರ್ಗಳಿಗೂ ಮತ್ತು ಪಂಚಾಯಿತಿ ಆದಿಯಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿರೋದಕ್ಕೆ ತುಂಬ ಹೃದಯದಿಂದ ಅವ್ರಿಗೆಲ್ಲ ಸೇರ್ಕೊಳ್ತೀವಿ. ಇದೇ ರೀತಿ ನಮ್ಮ ಸಹಪಾಠಿಯಾದಂಥ ಯಡವನಹಳ್ಳಿ ಕೃಷ್ಣ ಅವರು, ಬಳಗಾರನಹಳ್ಳಿ ಮಂಜು ಅವರು ಎಲ್ಲರೂ ಸಹಕಾರ ನೀಡಿದ್ದೀರಾ. ಅದೇ ರೀತಿ ಇಲ್ಲಿನ ಕುಂದುಕೊರತೆಗಳಿಗೆ ಪ್ರಜಾವಿಮೋಚನಾ ಚಳುವಳಿಯ ಪಟಾಪಟ್ ನಾಗರಾಜ್ರವರ ನೇತೃತ್ವದಲ್ಲಿ ಸದಾ ನಾವು ನಿಮ್ಮ ಜೊತೆಯಲ್ಲಿರ್ತೀವಿ ಅಂತ ಹೇಳ್ತಾ ಇಲ್ಲಿರೋಂಥ ಎಲ್ಲ ಗ್ರಾಮಸ್ಥರಿಗೂ ಮತ್ತು ನನ್ನ ಚಳುವಳಿಯ ಸಹಪಾಠಿಗಳಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಈ ಅವಕಾಶ ಕೊಟ್ಟಿರೋದಕ್ಕೆ ಜೈ ಭೀಮ್ ವಂದನೆಗಳು ಹೇಳ್ತೀನಿ.